ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ತುಂಬಾನೇ ಇನ್ಫಾರ್ಮೇಶನ್ ಇರುವಂಥ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರ ಅದೃಷ್ಟದ ಲಕ್ಷಣಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡೋದಕ್ಕೆ ಬಂದಿದ್ದೇನೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹೆಣ್ಣು ಮಕ್ಕಳ 22 ಗುಣ ಲಕ್ಷಣಗಳು, ಅದೃಷ್ಟ ಲಕ್ಷಣಗಳು ಯಾವುವೆಂದರೆ, ಮನೆಯ ಹೆಣ್ಮಕ್ಕಳು ಸದಾ ನಗುತ್ತಾ ಸಂತೋಷದಿಂದ ಇದ್ದರೆ ಆ ಮನೆಯು ಸುಖ ಸಮೃದ್ಧಿಯಿಂದ ಸಂತೋಷದಿಂದ ಕೂಡಿರುತ್ತೆ. ಹಾಗಾದ್ರೆ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅದೃಷ್ಟವಂತ ಹೆಣ್ಣಿನ 22 ಗುಣಲಕ್ಷಣಗಳನ್ನು ಈಗ ತಿಳಿಯೋಣ. ಮೊದಲನೆಯದಾಗಿ, ಯಾವಾಗಲೂ ಮನೆಯಲ್ಲಿ ಹೆಣ್ಣು ಮಕ್ಕಳು ಸದಾ ಸ್ವಚ್ಛವಾಗಿದ್ದು ತಲೆಗೆ ಹೂವನ್ನು ಮುಡಿದುಕೊಂಡು, ಕೈಗೆ ಬಳೆಯನ್ನು ಹಾಕಿಕೊಂಡು, ಹಣೆಗೆ ಸದಾ ಕುಂಕುಮವನ್ನು ಇಟ್ಟುಕೊಂಡು ಹಾಗೂ ಸದಾ ಮನೆಯಲ್ಲಿ ನಗುತ್ತಾ ಸಂತೋಷದಿಂದ ಇದ್ದರೆ ಆ ಮನೆಯಲ್ಲಿ ಲಕ್ಷ್ಮೀ ಕೃಪಾ ಕಟಾಕ್ಷ ಇರುತ್ತದೆ, ಹೆಚ್ಚಾಗಿಯೇ ಇರುತ್ತದೆ. ಎರಡನೆಯದಾಗಿ, ಹೆಣ್ಣು ಮಕ್ಕಳ ಮುಖದ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ಅವಳು ಮದುವೆಯಾಗಿ ಹೋಗುವ ಮನೆಯಲ್ಲಿ ಎಲ್ಲ ಸದಸ್ಯರು ಪ್ರಗತಿಯನ್ನ ಹೊಂದುತ್ತಾರೆ. ಅಂದರೆ ಅವರ ಮನೆಯಲ್ಲಿ ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿ ಹಾಗೂ ಅವರು ಏನೇ ಕೆಲಸ ಮಾಡಿದ್ರು ಅದು ಇವಳು ಬಂದ ಅದೃಷ್ಟದಿಂದ ಅವರಿಗೆ ಎಲ್ಲವೂ ಕೂಡ ಕೈಗೂಡುತ್ತದೆ. ಅವರು ಒಂದು ಉನ್ನತಿಯಲ್ಲಿ ಇರುತ್ತಾರೆ ಎಂದು ಅರ್ಥ. ಏನೇ ಕೆಲಸ ಮಾಡಿದರೂ ಅವರಿಗೆ ಸಕ್ಸಸ್ ಅನ್ನೋದು ಬೇಗ ಸಿಗುತ್ತೆ ಇವಳ ಕಾಲ್ಗುಣದಿಂದ. ಹೆಣ್ಣು ಮಕ್ಕಳಿಗೆ ಅವರ ಎಡಭಾಗದ ಮುಖದಲ್ಲಿ ಇರುವ ಮಚ್ಚೆ ಅವರ ಗಂಡನ ಮನೆಗೆ ಶ್ರೇಯಸ್ಸನ್ನು ತಂದುಕೊಡುತ್ತೆ. ಮೂರನೆಯದಾಗಿ, ದಟ್ಟವಾದ ಹಾಗೂ ನೇರವಾದ ಕೂದಲನ್ನು ಹೊಂದಿರುವ ಮಹಿಳೆ ಸುಖ, ಶಾಂತಿ, ನೆಮ್ಮದಿಯನ್ನು ಹೊಂದಿರುತ್ತಾಳೆ. ಶಾಸ್ತ್ರದ ಪ್ರಕಾರ ನೀವು ನೋಡಿರ್ಬೋದು, ಅವಳು ಕೂದಲು ಉದ್ದವಾಗಿ, ಸ್ಟ್ರೈಟ್ ಆಗಿ, ದಟ್ಟವಾಗಿ, ದಪ್ಪವಾಗಿ ಇದ್ರೆ ಅವಳು ಯಾವಾಗ್ಲೂ ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ತಾಳಂತೆ. ಅದೇ ಗುಂಗುರು ಕೂದಲು ಇರೋರ್ಗೆ ಅವ್ರಿಗೆ ಕೂದಲು ಉದ್ದವಾಗಿ ಜಾಸ್ತಿ ಬೆಳೆಯೋದಿಲ್ಲ, ಹಾಗೆ ಅವ್ರಿಗೆ ತುಂಬಾ ಕೂದಲಲ್ಲಿ ಸಿಕ್ಕಿರುತ್ತೆ, ಅಂಥವ್ರಿಗೆ ಕೋಪ ಜಾಸ್ತಿ ಬರುತ್ತೆ ಅಂತಾನೆ ಹೇಳ್ತಾರೆ ಶಾಸ್ತ್ರದ ಪ್ರಕಾರ. ನೀವು ಕೇಳಿರ್ಬೋದು. ನಾಲ್ಕನೇದಾಗಿ, ಹೆಣ್ಣಿನ ಹಣೆಯ ಭಾಗವು ಅಗಲವಾಗಿದ್ದರೆ ಆ ಹೆಣ್ಣು ಮಗಳು ತನ್ನ ಗಂಡನ ಮನೆಗೆ ಹೋದಾಗ ಆ ಮನೆಯಲ್ಲಿ ಸುಖವಾಗಿ ಇರುತ್ತಾಳೆ ಎಂದು ಶಾಸ್ತ್ರದ ಪ್ರಕಾರ ಹೇಳುತ್ತಾರೆ. ಮಹಿಳೆಯರ ಹಣೆಯು ಅಗಲವಾಗಿದ್ದರೆ ಅವಳಿಗೆ ಆ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಇರುತ್ತೆ, ಅವಳು ಯಾವಾಗಲೂ ಸುಖದಲ್ಲಿ ಇರುತ್ತಾಳೆ ಎಂದು ಅರ್ಥ. ಐದನೆಯದಾಗಿ, ಉದ್ದನೆಯ ಬೆರಳು ಹೊಂದಿರುವ ಹೆಣ್ಣು ಮಕ್ಕಳು ತನ್ನ ಗಂಡನ ಪಾಲಿಗೆ ಅದೃಷ್ಟದ ದೇವತೆ ಇದ್ದಂತೆ. ಅಂತಹ ಹೆಣ್ಣು ಮಕ್ಕಳನ್ನು ಮದುವೆಯಾದರೆ ಲಕ್ಷ್ಮೀ, ಧನ, ಸಂಪತ್ತು ಹೆಚ್ಚಾಗುತ್ತದೆ. ಹೆಣ್ಣು ಮಕ್ಕಳಿನ ಕಾಲಿನ ಹೆಬ್ಬೆರಳಿನ ಪಕ್ಕ ಇರುವ ಎರಡನೇ ಬೆರಳು ಹೆಬ್ಬೆರಳಿಗಿಂತ ಉದ್ದವಾಗಿದ್ದರೆ ಅವಳ ಹೋದ ಮನೆಯಲ್ಲಿ, ಗಂಡನ ಮನೆಯಲ್ಲಿ ಅವರ ಗಂಡನಿಗೆ ಒಳ್ಳೆಯದಾಗುತ್ತೆ ಹಾಗೂ ಅವನಿಗೆ ಏನೇ ಕೆಲಸದಲ್ಲಿ ಕೈ ಹಾಕಿದರೂ ಸಕ್ಸಸ್ ಆಗುತ್ತೆ. ದುಡ್ಡು ಅನ್ನೋದು ಅವನ ಕೈಯಲ್ಲಿ ಹೆಚ್ಚಾಗಿ ಆಡುತ್ತೆ ಅಂತಾನೆ ಹೇಳ್ಬೋದು. ಐದನೆಯದಾಗಿ, ಹೆಣ್ಣು ಮಕ್ಕಳು ಉದ್ದನೆಯ ಕತ್ತನ್ನು ಹೊಂದಿದ್ದರೆ ಅವರು ಇದ್ದ ಮನೆ ಮತ್ತು ಹೋದ ಮನೆ ಎರಡು ಕಡೆಯೂ ಸಂಪತ್ತು ತರುತ್ತಾಳೆ. ಹೆಣ್ಣು ಮಕ್ಕಳಿನ ಕತ್ತು ಉದ್ದವಾಗಿ ಇದ್ದರೆ ಅವಳು ಇದ್ದ ಮನೆಯಲ್ಲೂ ಕೂಡ ಯಾವಾಗಲೂ ಲಕ್ಷ್ಮಿ ತುಂಬಿ ತುಳುಕುತ್ತಾಳೆ. ಹಾಗೆ ಅವಳು ಅವರ ಗಂಡನ ಮನೆಗೆ ಮದುವೆಯಾಗಿ ಹೋದ ನಂತರವೂ ಕೂಡ ಯಾವಾಗಲೂ ಲಕ್ಷ್ಮಿ ತುಂಬಿ ತುಳುಕಿರುತ್ತಾಳೆ. ಆರನೆಯದಾಗಿ, ದಪ್ಪವಾಗಿರುವಂಥ ಹೆಣ್ಣು ಮಕ್ಕಳು ಆರ್ಥಿಕವಾಗಿ ಏನೇ ಕಷ್ಟ ಬಂದರೂ ಕೂಡ ಅದನ್ನು ಎದುರಿಸುವಂತಹ ಸದೃಢತೆ ಶಕ್ತಿಯನ್ನ ಹೊಂದಿರುತ್ತಾರೆ. ಹಾಗಾಗಿ ಗಂಡನಿಗೆ ಯಾವುದೇ ಸಮಸ್ಯೆ ಬರುವವರೆಗೂ ಅವರು ಕಾಯುವುದಿಲ್ಲ. ಈ ಹೆಣ್ಣು ಮಕ್ಕಳು ಹೆಚ್ಚು ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅಂದ್ರೆ ದಪ್ಪವಾಗಿರುವ ಹೆಣ್ಣು ಮಕ್ಕಳನ್ನ ಯಾವಾಗಲೂ ಹೀಯಾಳಿಸೋದ್ರಿಂದ ಜನಗಳು ನೋಡ್ತಾ ಇರ್ತಾರೆ. ಆದ್ರೆ ಅದು ಈ ಅರ್ಥ ಅಲ್ಲ. ಅವರು ತುಂಬಾ ಶಕ್ತಿಶಾಲಿಯಾಗಿರ್ತಾರೆ ಹಾಗೂ ತುಂಬಾ ಬುದ್ಧಿವಂತರಾಗಿರ್ತಾರೆ. ಅವರ ಗಂಡನಿಗೆ ಆಗಿರ್ಬೋದು, ಅವರ ತವರು ಮನೆ, ಗಂಡನ ಮನೆ ಏನೇ ಕಷ್ಟ ಬಂದರೂ ಕೂಡ ಅವರೇ ದೃಢವಾಗಿ ನಿಂತ್ಕೊಂಡು ಎಲ್ಲವನ್ನ ಎದುರಿಸ್ತಾರೆ. ಏಳನೆಯದಾಗಿ, ಹೆಣ್ಣು ಮಕ್ಕಳು ದುಂಡನೆಯ ಮುಖ, ದಪ್ಪವಾದ ಕಣ್ಣು, ನೋಡಲು ಆಕರ್ಷಕವಾಗಿದ್ದರೆ ಅವಳು ನೆಲೆಸಿರುವ ಮನೆಯಲ್ಲಿ ಸದಾ ಖುಷಿಯಿಂದ ಇರುತ್ತಾಳೆ. ಅಂದರೆ ಅವಳು ನೋಡಲು ಆಕರ್ಷಕವಾಗಿ ಸದಾ ನಕ್ಕೊಂಡು ಇದ್ದರೆ ಆ ಮನೆ ಯಾವಾಗಲೂ ಸದಾ ಖುಷಿಯಿಂದ ಇರುತ್ತೆ. ಹೆಣ್ಣು ಮಕ್ಕಳು ಹೇಗೆ ಚೆನ್ನಾಗಿ ರೆಡಿಯಾಗಿ ಮುಗುಳ್ನಗುತ್ತಾ ಇರ್ತಾರೋ ಆ ಮನೆ ಯಾವಾಗಲೂ ನಗ್ನಗ್ತಾ ನೆಮ್ಮದಿಯಿಂದ ಇರುತ್ತೆ ಅಂತ ಹಿರಿಯರು ಹೇಳಿದ್ದಾರೆ ಅಲ್ವಾ ಈಗಾಗಲೇ. ಎಂಟನೆಯದಾಗಿ, ಹೆಣ್ಣು ಮಕ್ಕಳ ತುಟಿಯು ದಪ್ಪಗೆ ದುಂಡಗೆ ಇದ್ದರೆ ಅವರ ಜೀವನದಲ್ಲಿ ಯಾವುದೇ ಕೆಟ್ಟ ಘಟನೆ ನಡೆಯದೆ ಅವರು ಯಾವಾಗಲೂ ಸುಖ, ಸಂತೋಷ, ನೆಮ್ಮದಿಯಿಂದ ಸದಾಕಾಲ ಸುಖವಾಗಿ ಇರುತ್ತಾರೆ. ಹೆಣ್ಣು ಮಕ್ಕಳ ಹಲ್ಲಿನ ನಡುವೆ ಅಂತರವಿದ್ದರೆ ಅಂತಹ ಹೆಣ್ಣು ಮಕ್ಕಳು ಭಾಗ್ಯಶಾಲಿಯಾಗಿರುತ್ತಾರೆ. ಇಂತಹ ಹೆಣ್ಣು ಮಕ್ಕಳು ಗಂಡನಿಂದ ಯಾವಾಗಲೂ ಗಂಡನೊಂದಿಗೆ ಒಳ್ಳೆಯ ಹೆಂಡತಿಯಾಗಿ ಜೀವನವನ್ನ ನಡೆಸ್ತಾ ಇರ್ತಾರೆ. ಹೆಣ್ಣು ಮಕ್ಕಳ ಕೈ ಬೆರಳಲ್ಲಿ ಶಂಖ ಹಾಗೂ ಶುಭ ಚಿಹ್ನೆಗಳು ಇದ್ದರೆ ಜೀವನದಲ್ಲಿ ಸೌಭಾಗ್ಯವನ್ನು ಕಾಣುತ್ತಾರೆ. ಗಂಡಂದರಿಗೆ ತುಂಬಾ ಒಳ್ಳೆಯ ಸಂಗಾತಿಯಾಗಿರುತ್ತಾರೆ. ಹೆಣ್ಣು ಮಕ್ಕಳ ಕಾಲು ಬೆರಳುಗಳು ಉದ್ದವಾಗಿದ್ದರೆ ಲಕ್ಷ್ಮೀ ಸ್ವರೂಪ ಎಂದು ಹೇಳಲಾಗುತ್ತದೆ. ಇಂತಹ ಹೆಣ್ಣು ಮಕ್ಕಳು ಜೀವನದಲ್ಲಿ ತನ್ನ ಗಂಡಂದರಿಗೆ, ಗಂಡನ ಮನೆಯವರಿಗೆ ಲಕ್ಷ್ಮೀ ಕೃಪಾ ಕಟಾಕ್ಷವನ್ನು ಹೊದ್ಕೊಂಡು ಬಂದಿರುತ್ತಾರೆ. ಹೆಣ್ಣು ಮಕ್ಕಳ ತುಟಿಯ ಭಾಗದಲ್ಲಿ ಮಚ್ಚೆಯನ್ನ ಹೊಂದಿದ್ದರೆ ಅದೃಷ್ಟ. ಅಂತಹ ಹೆಣ್ಣು ಮಕ್ಕಳು ತುಂಬಾ ಅದೃಷ್ಟವಂತ ಹೆಣ್ಣು ಮಕ್ಕಳು ಆಗಿರುತ್ತಾರೆ. ಚಪುಟೆ ಪಾದವನ್ನು ಹೊಂದಿರುವ ಹೆಣ್ಣು ಮಕ್ಕಳು ಅವರ ಮನೆಯಲ್ಲಿ ಯಾವುದೇ ಕಲಹಗಳನ್ನು ಅವರು ನಡೆಯಲು ಬಿಡುವುದಿಲ್ಲ. ಹಾಗೂ ಅವರ ಕುಟುಂಬದವರ ಜೊತೆ ಆ ಹೆಣ್ಣು ಮಕ್ಕಳು ತುಂಬಾ ಹೊಂದಾಣಿಕೆಯಿಂದ ಎಲ್ಲವನ್ನು ಸಹಿಸಿಕೊಂಡು ಅವರೇ ಹೊಂದಾಣಿಕೆ ಮಾಡಿಕೊಂಡು ತುಂಬ ಚೆನ್ನಾಗಿ ಜೀವನವನ್ನ ನಡೆಸ್ತಾ ಇರ್ತಾರೆ. ಹೆಣ್ಣು ಮಕ್ಕಳು ತುಂಬ ಉದ್ದವಾದ ಕಿವಿಯನ್ನ ಹೊಂದಿದ್ದರೆ ಅವರು ಭಾಗ್ಯಶಾಲಿಯಾಗಿರುತ್ತಾರೆ ಹಾಗೂ ಅವರಿಗೆ ಯಾವಾಗಲೂ ಅವರ ಆಯಸ್ಸು ಆರೋಗ್ಯ ಏರುಪೇರು ಆಗೋದೇ ಇಲ್ಲ. ತುಂಬ ಚೆನ್ನಾಗಿ ಅವರ ಆಯಸ್ಸು ಆರೋಗ್ಯ ಚೆನ್ನಾಗಿರುತ್ತೆ. ಹೆಣ್ಣು ಮಕ್ಕಳಿಗೆ ಮೂಗಿನ ಮೇಲೆ ಏನಾದರೂ ಮಚ್ಚೆ ಇದ್ದರೆ ಆ ಹೆಣ್ಣು ಮಕ್ಕಳು ತುಂಬಾ ಭಾಗ್ಯಶಾಲಿಯಾಗಿ ಇರುತ್ತಾಳೆ. ದೊಡ್ಡ ತಲೆಯನ್ನು, ತುಂಬಾ ದಪ್ಪವಾದ ತಲೆಯನ್ನು ಹೊಂದಿರುವ ಹೆಣ್ಣು ಮಕ್ಕಳನ್ನು ಸರಸ್ವತಿ ದೇವಿಗೆ ಹೋಲಿಸುತ್ತಾರೆ. ಅಂತಹ ಹೆಣ್ಣು ಮಕ್ಕಳು ತುಂಬಾ ಚೆನ್ನಾಗಿ ಓದ್ಕೊಂತ ಇರ್ತಾರೆ. ಅವರಿಗೆ ವಿದ್ಯೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಒಳ್ಳೆ ವಿದ್ಯಾವಂತರಾಗಿ ಹಾಗೆ ಹೆಚ್ಚು ಬುದ್ಧಿವಂತರಾಗಿ ಇರುತ್ತಾರೆ. ಚಪ್ಪಟೆ ಹಾಗೂ ಅಗಲವಾದ ಬೆರಳುಗಳನ್ನು ಹೊಂದಿರುವಂತಹ ಹೆಣ್ಣು ಮಕ್ಕಳು ಭಾಗ್ಯಶಾಲಿಯಾಗಿ ಇರುತ್ತಾರೆ. ಹೆಣ್ಣು ಮಕ್ಕಳ ಕಾಲಿನ ಹಿಮ್ಮಡಿಯು ತ್ರಿಕೋನಾಕಾರದಲ್ಲಿ ಇದ್ದರೆ ಅಂತಹ ಹೆಣ್ಣು ಮಕ್ಕಳು ತುಂಬಾ ಬುದ್ಧಿವಂತರಾಗಿದ್ದು ತನ್ನ ಬುದ್ಧಿವಂತಿಕೆ ಮತ್ತು ತಿಳುವಳಿಕೆಯಿಂದ ತನ್ನ ಹತ್ತಿರ ಎಲ್ಲರ ಮನ ಸೆಳೆಯುತ್ತಾರೆ ಮತ್ತು ತನ್ನ ಕುಟುಂಬದವರನ್ನು ಬೇರೆ ಬೇರೆ ಆಗದಂತೆ ಒಗ್ಗಟ್ಟಿನಲ್ಲಿ ಸೇರಿಸಿಕೊಂಡು ಹೋಗುವ ಎಲ್ಲಾ ರೀತಿಯ ಮನೋಭಾವವನ್ನು ಅವರು ಹೊಂದಿರುತ್ತಾರೆ. ಹೆಣ್ಣು ಮಕ್ಕಳ ಹೊಟ್ಟೆಯ ಒಕ್ಕಲಿನ ಸುತ್ತಲೂ ಅಂತಹ ಹೆಣ್ಣು ಮಕ್ಕಳು ಅವರು ತುಂಬಾ ಅಂದ್ರೆ ತುಂಬಾನೇ ಅದೃಷ್ಟವಂತ ಹೆಣ್ಣು ಮಕ್ಕಳು ಆಗಿರುತ್ತಾರೆ. ಹೆಣ್ಣು ಮಕ್ಕಳ ಕಾಲಿನ ಬೆರಳುಗಳಲ್ಲಿ ಅಂತರವಿದ್ದರೆ ಅವರ ಮನೆಗೆ ಹೋದ ಮನೆಗೆ ಮತ್ತು ಅವಳು ಇದ್ದ ಮನೆಗೆ ಸುಖ ಶಾಂತಿ ನೆಮ್ಮದಿಯನ್ನ ಹೊತ್ತು ತರುತ್ತಾಳೆ. ಅವಳು ತುಂಬಾ ಅಂದ್ರೆ ತುಂಬಾನೇ ಹೊತ್ತು ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಸಂತೋಷವಾಗಿ ಕೂಡಿರುತ್ತೆ ಅಂತಾನೆ ಹೇಳ್ಬೋದು. ಅದೃಷ್ಟವಂತ ಹೆಣ್ಣು ಮಕ್ಕಳ 22 ಗುಣಲಕ್ಷಣವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ನಿಮ್ಮಲ್ಲಿ ಯಾವ ಗುಣಲಕ್ಷಣಗಳು ಇರುವಂಥ ಹೆಣ್ಣು ಮಕ್ಕಳು ಅಥವಾ ಹೆಣ್ಣು ಮಕ್ಕಳೇ ನೋಡ್ತಾ ಇದ್ರೆ ಅದು ಯಾವುದೆಂದು ಇದು ಆಗಿದೆ ಎಂದು ಈ ವಿಡಿಯೋದಲ್ಲಿ ನನಗೆ ತಿಳಿಸಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಪ್ಲೀಸ್ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. Take care, bye bye.